ನಮಸ್ಕಾರ, ನೈನ್ ಎಂ ಬಿಗ್ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ನಾನು ಪೃಥ್ವಿರಾಜ್ ಹಾರ್ನಹಳ್ಳಿ. ಅಪ್ಪ ಮಾಜಿ ಮಂತ್ರಿ, ಮಗಳು ಕಂಪನಿಯ ಒಡತಿ, ಬಾಡಿಗೆ ಕಂದಾಯ ಪಾವತಿಸದೆ ಮೋಸದ ಆರೋಪ. ಮಾಜಿ ಸಚಿವರ ಪುತ್ರಿಗೆ ಈಗ ಕಾನೂನು ಕಂಟಕ ಶುರುವಾಗುವಂತ ಲಕ್ಷಣ ಶುರುವಾಗ್ತಾ ಇದೆ. ಏನಾಯ್ತು ಹಾಗಾದ್ರೆ ಅನ್ನುವಂತ ಪ್ರಶ್ನೆ ಇದೆ. ಯಾರು ಆ ಮಾಜಿ ಮಂತ್ರಿ ಅನ್ನೋದನ್ನ ತೋರಿಸ್ತಾ ಇದ್ವಿ ನಾವು. cp yogeshwar ಅವರು, ಮಾಜಿ ಮಂತ್ರಿ ಆಗಿರುವಂತ cp yogeshwar ಅವರ ಮಗಳು Nishaಗೆ ಈಗ ಕಂಟಕ ಶುರುವಾಗುವಂತ ಲಕ್ಷಣ ಕಾಣಿಸ್ತಾ ಇದೆ. ವಿಧಾನ ಪರಿಷತ್ನ ಸದಸ್ಯರು ಕೂಡ ಆಗಿದ್ದಾರೆ C P Yogeshwar. Deccan Field Agro Industries ನ ಒಡತಿಯಾಗಿದ್ದಾರೆ ನಿಶಾ. ಎರಡ್ ಸಾವಿರದ ಹದಿನೇಳರಲ್ಲಿ ಗೋದಾಮು ಬಾಡಿಗೆಗೆ ಪಡೆದಿತ್ತು ಈ ಒಂದು company. Maddur T A P C M S ಗೆ ಸೇರಿದಂತ ಗೋದಾಮಾಗಿದೆ ಇದು. ಇದರ ಬಾಡಿಗೆ ಕಂದಾಯವನ್ನ ಪಾವತಿಸಿಲ್ವಂತೆ ಈ ಒಂದು ಕಂಪನಿ, ಅಂದ್ರೆ ನಿಶಾ ಓನರ್ ಆಗಿರುವಂತ ಒಂದು ಕಂಪನಿಯವರು ಇದುವರೆಗೂ ಗೋದಾಮಿನ ಬಾಡಿಗೆಯನ್ನ ಕಟ್ಟಿಲ್ಲ. ಗೋದಾಮಿನ ಬಾಡಿಗೆನೆ ನಲವತ್ತೆರಡು ಲಕ್ಷ ರೂಪಾಯಿ ಇರುವಂತದ್ದು. ಎರಡ್ ಸಾವಿರದ ಹದಿನೆಂಟು ಏಪ್ರಿಲ್ನಿಂದಲೂ ಕೂಡ ಪಾವತಿ ಮಾಡಿಲ್ವಂತೆ. ಗೋದಾಮಿನ ಬಾಡಿಗೆ ನಲವತ್ತೆರಡು ಪಾಯಿಂಟ್ ನಾಲ್ಕು ಏಳು ಲಕ್ಷ ಬಾಕಿ ಇದೆ. ಖಾಲಿ ಜಾಗದ ನೆಲ ಬಾಡಿಗೆ ಒಂದು ಪಾಯಿಂಟ್ ಸೊನ್ನೆ ಒಂಬತ್ತು ಲಕ್ಷ ಬಾಕಿ ಇರುವಂತದ್ದು. ನಾವು ಪುರಸಭೆಯ ಕಂದಾಯ ಬಾಕಿ ನಾಲ್ಕು ಪಾಯಿಂಟ್ ಏಳು ಎಂಟು ಲಕ್ಷ ರೂಪಾಯಿ ಇರುವಂತದ್ದು. ಹತ್ತತ್ರ ಟೋಟಲ್ ಆಗಿ ನಲವತ್ತೆಂಟು ಲಕ್ಷ ರೂಪಾಯಿ. ನಿನ್ನೆ ಸಭೆ ನಡೆಸಿದೆ T A P C M S ಆಡಳಿತ ಮಂಡಳಿ. ಕಾನೂನು ಹೋರಾಟದ ಬಗ್ಗೆ ಸಭೆಯಲ್ಲಿ ನಿರ್ಧಾರವನ್ನು ಮಾಡಿದ್ದಾರಂತೆ. ಕಂಪನಿ ಒಡತಿ Nishaಗೆ ನೋಟಿಸ್ ನೀಡುವಂತ ಸಾಧ್ಯತೆ ಇದೆ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ವೆಂಕಟೇಶ್, ಇದು ಆಕ್ಚುಲಿ ರಾಜಕಾರಣಿಗಳ ಮಟ್ಟಕ್ಕೆ ನಾವು ನೋಡೋದಾದ್ರೆ ಯಾವುದು ದೊಡ್ಡ ಅಮೌಂಟ್ ಅಲ್ವೇ ಅಲ್ಲ ಅಂತ ಅನ್ಸುತ್ತೆ. ಆದ್ರೂ ಯಾಕೆ ಕಟ್ಟಿಲ್ಲ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಕಾಡುವಂಥದ್ದು. ರಾಜಕಾರಣಿಗಳು ಬೇರೆಯವ್ರಿಗೆಲ್ಲ ಉದ್ದುದ್ದ ಭಾಷಣ ಬಿಗಿತೆ ಹೇಳ್ತಾ ಇರ್ತಾರೆ, ಎಲ್ಲವನ್ನು ಕರೆಕ್ಟಾಗಿ ಕಟ್ಟಬೇಕು ಅದು ಇದು ಅಂತ. ಇವರೇ ನೆಟ್ಟಗೆ ಕಟ್ಟಿರಲ್ಲ.
ಆ ನಿಜಕ್ಕೂ ಕೂಡ ಪೃಥ್ವಿರಾಜ್, ಏನಂದ್ರೆ cp yogeshwar ರಾಜ್ಯ ಮಟ್ಟದ ನಾಯಕ ಅಂತೇಳಿ ಗುರುತಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಪಡ್ತಾರೆ. ಆದ್ರೆ ಎಲ್ಲೋ ಒಂದು ಕಡೆ ಈ ಒಂದು ಪ್ರಕರಣವನ್ನ ಗಮನಿಸಿದ್ರೆ ಇವರು ಒಬ್ಬ ರಾಜ್ಯ ಮಟ್ಟದ ನಾಯಕ ಅಂತೇಳಿ ಏನ್ ಗುರುತಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ರು. ಈ ನಿಟ್ಟಿನಲ್ಲಿ ಇವರೇ ಮಾಡಿರುವಂತ ಕೆಲಸ ಯಾವ ರೀತಿ ಸರಿ ಅನ್ನುವಂಥದ್ದು ಒಂದು ಯಕ್ಷ ಪ್ರಶ್ನೆಯಾಗಿ ಕಾಡ್ತಾ ಇರುವಂತದ್ದು. ಏನು ಎರಡ್ ಸಾವಿರದ ಹದಿನೇಳರಲ್ಲಿ ಇವರು ಚನ್ನಪಟ್ಟಣ ಕ್ಷೇತ್ರದ ಶಾಸಕರಾಗಿರ್ತಾರೆ. ಆ ಸಂದರ್ಭದಲ್ಲಿ ಇವರು ಏನು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನ ಕೊಟ್ಟಿರ್ತಾರೆ. ಆಗ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಆಗುವಂತ ಸಂದರ್ಭದಲ್ಲಿ ಈ ಒಂದು ಮಂಡ್ಯ ಜಿಲ್ಲೆ ಮದ್ದೂರಿನಿಂದ ಕೂಡ ಇವರು ಸ್ಪರ್ಧೆ ಮಾಡಬೇಕು ಅಂತ ಹೇಳಿ ಹಲವು ಕಡೆ ಒಂದು ಪ್ರಸ್ತಾಪವನ್ನ ಮಾಡಿರ್ತಾರೆ. ಆ ಸಂದರ್ಭದಲ್ಲಿ ಮಂಡ್ಯ ಜಿಲ್ಲೆ ಮದ್ದೂರಿನ T A P M S godown ನಲ್ಲಿ ಅವರ ಪುತ್ರಿ Nishaಗೆ ಒಂದು ಗೋದಾಮನ್ನ ಒಂದು ಬಾಡಿಗೆಯನ್ನ ಆ, ಪಡೆದಿರ್ತಾರೆ. ಅಂದ್ರೆ ಆ ಒಂದು ಕೃಷಿ ಬೆಳೆಗಳನ್ನ ಒಂದು ಫಾರಿನ್ ಕಂಟ್ರಿಗೆ ಒಂದು ರಫ್ತನ್ನ ಮಾಡುವಂತ ಒಂದು ಯೋಜನೆಯನ್ನ ಇವರು ಒಂದು ತಯಾರನ್ನ ಮಾಡ್ಕೊಂಡು ಮಂಡ್ಯ ಜಿಲ್ಲೆ ಮದ್ದೂರಿನಲ್ಲಿ ಒಂದು ರಾಜಕಾರಣವನ್ನ ಪ್ರಾರಂಭ ಮಾಡ್ಬೇಕು ಅಂತ ಹೇಳಿ ಈ ಒಂದು ದೃಷ್ಟಿಯಿಂದ ಅಲ್ಲಿ ಒಂದು ಗೋದಾಮನ್ನ ಬಾಡಿಗೆಯನ್ನ ಪಡೆದಿರ್ತಾರೆ. ಆದ್ರೆ ಇವತ್ತಿಗೂ ಕೂಡ ಅದು ನಲವತ್ತ ಎರಡು ಲಕ್ಷದ ನಲವತ್ತ ಎರಡು ಲಕ್ಷ ರೂಪಾಯಿಗಳನ್ನ
ಇನ್ನೂ ಆ ಗೋಡೌನ್ ಇವ್ರ ಹೆಸರಲ್ಲೇ ಇದೆಯಾ ವೆಂಕಟೇಶ್?
ಆ ಇವ ಆ ಪೃಥ್ವಿರಾಜ್, ಏನಂದ್ರೆ ಇವತ್ತು ಕೂಡ ಆ ಗೋದಾಮು ಇವ್ರ ಹೆಸರಲ್ಲೇ ಇರುವಂತದ್ದು. ಆದ್ರೆ ಆ ಒಂದು ಗೋದಾಮಿಗೆ ಕಟ್ಟಬೇಕಾದಂತ ಬಾಡಿಗೆಯನ್ನ ಇನ್ನೂ ಕೂಡ ಪಾವತಿ ಪಾವತಿಸಿಲ್ಲ ಅಂತ ಹೇಳಿ
ಅಲ್ಲ, ಇಷ್ಟು ವರ್ಷ ಯಾಕೆ ಸುಮ್ಮನಿದ್ರು ಅಂತ ಆ T A P C M S ಅವರು? ಅಂದ್ರೆ ಮಾಜಿ ಮಂತ್ರಿಗಳಲ್ವಾ, ಇನ್ಫ್ಲುಯೆನ್ಸ್ ಬೇರೆ ಇತ್ತು, ಇವ್ರದೇ ಸರ್ಕಾರ ಬೇರೆ ಇವಾಗ ಇರುವಂತದ್ದು, ಮಂತ್ರಿಗಳೆಲ್ಲ ಆಗಿದ್ರು, ಸೊ ಹೀಗಾಗಿ ಸೈಲೆಂಟ್ ಆಗಿದ್ರ ಇಷ್ಟು ದಿನ?
ಆ ಈ ವಿಚಾರವಾಗಿ cp yogeshwar ಈಗ ಏನಂದ್ರೆ ಒಬ್ಬ ಪ್ರಭಾವಿ ರಾಜಕಾರಣಿಯಾಗಿ ಬೆಳೆದಿರುವಂತದ್ದು. ಹಾಗೆ ಕಳೆದ ಬಿಜೆಪಿ ಸರ್ಕಾರದಲ್ಲಿ ಏನು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಿದ್ರು, ಆ ಒಂದು ಸರ್ಕಾರದಲ್ಲಿ ಅವರ ವಿರುದ್ಧವೇ ಒಂದು ಒಂದು ಪ್ರಯೋಗವನ್ನ ಮಾಡಿದ್ರು, ಸರ್ಕಾರವನ್ನ ಬೀಳಿಸ್ಲಿಕ್ಕೆ ಎಲ್ಲಾ ರೀತಿಯ ಪ್ರಯತ್ನವನ್ನು ಕೂಡ ಮಾಡಿದ್ರು. ಈ ಒಂದು ಪ್ರಭಾವವನ್ನ ಬಳಸ್ಕೊಂಡು ಅಂದ್ರೆ ಇವರು ಒಬ್ಬ ಮಾಜಿ ಮಂತ್ರಿ ಅಂತೇಳಿ ಆ ಆ ಒಂದು ಗೋದಾಮಿನ ಏನು ಆಡಳಿತ ಮಂಡಳಿ ಇದೆ, ಅವರು ಕೂಡ ಇಷ್ಟು ದಿನಗಳ ಕಾಲ ಆ ಒಂದು ಈ ಬಗ್ಗೆ ಯಾವುದೇ ಒಂದು ವಿಚಾರವನ್ನ ಪ್ರಸ್ತಾಪ ಮಾಡಿರ್ಲಿಲ್ಲ. ಆದ್ರೆ ಇದು ದಿನಗಳದಂತೆ ಏನು ಬಾಡಿಗೆ ಮೊತ್ತ ಜಾಸ್ತಿ ಆದಂತ ಹಿನ್ನೆಲೆ ಆ ಈಗ ಅವರು ಒಂದು ನ್ಯಾಯಾಲಯದ ಮೊರೆ ಹೋಗ್ಲಿಕ್ಕೆ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ ಪೃಥ್ವಿರಾಜ್.
ಅಲ್ಲ ಓಕೆ, ಈಗ ಹತ್ತತ್ರ ನಲವತ್ತೆಂಟು ಲಕ್ಷದವರೆಗೂ ಆಗಿದೆಯಲ್ಲ ವೆಂಕಟೇಶ್, ಹತ್ತತ್ರ ನಲವತ್ತೆಂಟು ಲಕ್ಷದವರೆಗೂ ಆಗಿದೆಯಲ್ಲ, ಯಾವತ್ತೂ ಅವ್ರು ಅವ್ರನ್ನ ಕೇಳಿಲ್ವಂತ ಓನರ್ನ ಕಟ್ಟಿ ಅಂತ, ಅವ್ರು ಏನು ರೀಸನ್ ಹೇಳಿಲ್ವಂತ ಇದಕ್ಕೆ? ಈಗ ಡೈರೆಕ್ಟ್ ಆಗಿ ಕಾನೂನು ಸಮರಕ್ಕೆ ಮುಂದಾಗಿದಾರಲ್ಲ, ಈಗ ಏನು ಕೊಡೋದೇ ಇಲ್ಲ ಅಂತ ಹೇಳಿದ್ಮೇಲೆ ಈ ರೀತಿಯ ಕ್ರಮವನ್ನ ಎಲ್ಲ ಕೈಗೊಳ್ಳಿಕ್ಕೆ ಮುಂದಾಗ್ತಾರೆ. ಇಲ್ಲಿ ಏನಾದ್ರೂ ಅವರ ಮತ್ತೆ ಇವರ ನಡುವೆ ವಾಗ್ವಾದ ಆ ರೀತಿಯಾಗಿ ಏನಾದ್ರೂ ನಡೆದಿದೆಯಾ?
ಆ ಪೃಥ್ವಿರಾಜ್, ಏನಂದ್ರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಆಡಳಿತ ಮಂಡಳಿಯ ಸದಸ್ಯರಾಗಿರ್ಬೋದು, ಮುಖ್ಯಸ್ಥರು ಈಗಾಗಲೇ ಆ ಒಂದು ಈ ವಿಚಾರವಾಗಿ ಯೋಗೇಶ್ವರ್ ಅವ್ರನ್ನು ಕೂಡ ಸಂಪರ್ಕ ಮಾಡಿದ್ದಾರೆ ಎನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ಆದ್ರೆ ಆ ವಿಚಾರದ ಬಗ್ಗೆ ಇನ್ನೂ ಸ್ಪಷ್ಟತೆ ಸಿಗ್ತಾ ಇಲ್ಲ. ಅಂದ್ರೆ ಇವರನ್ನ ಸಂಪರ್ಕ ಮಾಡಿದ್ರು ಕೂಡ ಅಂದ್ರೆ ಇಂಥ ದಿನಾಂಕದಲ್ಲಿ ಕಟ್ತೀವಿ ಅಂತೇಳಿ ಹಲವಾರು ಬಾರಿ ಮುಂದೂಡಿಕೆ ಮಾಡಿರುವಂತನ್ನ ಅವರು ಗಮನಿಸಿ ಈ ಒಂದು ವಿಚಾರ ಸಾಕಷ್ಟು ಒಂದು ತಡ ಆಗ್ತಾ ಇರುವಂತ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಆ ಗೋದಾಮಿಗೆ ಆ ಒಂದು ಬಾಡಿಗೆ ಹೆಚ್ಚಾದಂತ ಸಂದರ್ಭದಲ್ಲಿ
ಓಕೆ, ಮಾತಾಡಿಸ್ತೀನಿ ವೆಂಕಟೇಶ್ ನಿಮ್ಮನ್ನ. ನಮ್ಮ ಜೊತೆ T A P C M S ನ ನಿರ್ದೇಶಕರಾಗಿರುವಂತ ಇಂದಿರಾ ಅವರು ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದಾರೆ. ನಮಸ್ಕಾರ ಮೇಡಮ್.
ಹಾಂ ಸರ್ ನಮಸ್ಕಾರ.
cp yogeshwar ಅವರ ಪುತ್ರಿ, ಅಂದ್ರೆ ಅವರ ಒಡೆತನದಲ್ಲಿರುವಂತ ಕಂಪನಿ ಡೆಕ್ಕನ್ ಆಗ್ರೋ ಇಂಡಸ್ಟ್ರೀಸ್ ಹತ್ತತ್ರ ನಲವತ್ತೆಂಟು ಲಕ್ಷದವರೆಗೂ ಇನ್ನೂ ಬಾಡಿಗೆಯನ್ನ ಕಟ್ಟಿಲ್ಲ, ಕಂದಾಯವನ್ನ ಕಟ್ಟಿಲ್ಲ ಅನ್ನೋದ್ರ ಬಗ್ಗೆ ಕಾನೂನು ಹೋರಾಟಕ್ಕೆ ನೀವು ಮುಂದಾಗಿದ್ದೀರಾ, ಅಂದ್ರೆ T A P C M S ಅವರು ಮುಂದಾಗಿದ್ದೀರಾ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ.
ಸರ್, ನಿನ್ನೆ ಆಡಳಿತ ಮಂಡಳಿ ಮೀಟಿಂಗ್ ಇತ್ತು.
ಹ್ಮ್ ಹ್ಮ್
ಈ T M P C M S ಗೋದಾಮ್ ಬಾಡಿಗೆ ವಿಚಾರವಾಗಿ Deccan field Agro Industries ಇಂದ ಬರಬೇಕಾದದ್ದು ಸಂಘಕ್ಕೆ ಏನು ಅನ್ಯಾಯ ಆಗಿದೆ ಆ ವಿಚಾರವಾಗಿ ಮೀಟಿಂಗ್ ಕರೆದಿದ್ರು.
ಹ್ಮ್
ಮೀಟಿಂಗಲ್ಲಿ ಚರ್ಚೆ ಆಯಿತು. ಸೊ ಅವ್ರು ಎರಡು ಸಾವಿರದ ಹದಿನೆಂಟರಿಂದನೂ ಗೋದಾಮ್ ಬಾಡಿಗೆ ಆಗಲಿ, ಕಂದಾಯ ಆಗಲಿ, ನೆಲದ ಬಾಡಿಗೆ ಆಗಲಿ, ಜಿ ಎಸ್ ಟಿ ಆಗಲಿ ಯಾವುದೇ ರೀತಿಯಾದಂತಹ ಪೇ ಮಾಡಿರಲಿಲ್ಲ ಸರ್.
ಹ್ಮ್ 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 ಹ್ಮ್
ಅದ್ರ ವಿಚಾರವಾಗಿ ನಾವು ತುಂಬ ಸಲ ನೋಟಿಸ್ ಎಲ್ಲ ಇಶ್ಯೂ ಮಾಡಿದ್ವಿ.
ಹ್ಮ್
ನೋಟಿಸ್ ಎಲ್ಲ ಅವರು ಹೋದಂತಹ ಬಾಡಿಗೆ ನೋಟಿಸ್ಗಳನ್ನ ನಾವೇನು ಪ್ರತಿ ತಿಂಗಳು ಕಳಿಸ್ತಾ ಇದ್ವಿ.
ಹ್ಮ್
ಕಳಿಸ್ತಿರುವಂತಹ ನೋಟಿಸ್ಗಳು ಯಾವುದೇ ನೋಟಿಸ್ಗಳನ್ನ ಅವ್ರನ್ನ ರಿಶ್ಯೂ ಮಾಡ್ಕೋತಾ ಇರಲಿಲ್ಲ.
ಹ್ಮ್
ಎಲ್ಲ ನೋಟಿಸ್ಗಳು, ಪ್ರತಿ ಒಂದು ನೋಟಿಸ್ಗಳು ಸರ್ ವಾಪಸ್ ಬಂದಿದೆ.
ಹ್ಮ್ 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 ಹತ್ತತ್ರ ಮೂರು ವರ್ಷದಿಂದನೂ ಕಳಿಸ್ತಾ ಇದೀರಿ ನೀವು?
ವಾಪಸ್ ಬಂದಿದೆ. ಹ್ಞೂ ಸರ್, ಹತ್ತತ್ರ ಮೂರು ವರ್ಷದಿಂದನೂ ಕಳಿಸ್ತಾ ಇದ್ದೀವಿ. ನಾನು ಒಂದು ಕಳೆದ ಒಂದು ವರ್ಷಗಳಿಂದ T M P C S ನಿರ್ದೇಶಕಳಾಗಿ ಸೇವೆ ಸಲ್ಲಿಸ್ತಿದ್ದೀನಿ ಸರ್, ಈಗ ಕಳೆದ ಒಂದು ವರ್ಷದಿಂದ.
ಹ್ಮ್
ಸೊ
ಒಂದೇ ಒಂದು ಆನ್ಸರು ಬಂದಿಲ್ವಾ ಮೇಡಮ್ ನಿಮ್ ನೋಟಿಸ್ಗೆ?
ಇಲ್ಲ ಸರ್, ನೋಟಿಸ್ಗೆ ಒಂದು ಆನ್ಸರು ಬಂದಿಲ್ಲ.
ಹ್ಮ್
ಮತ್ತೆ ಒಂದು ಲಾಯರಿಂದ ಲೀಗಲ್ ನೋಟಿಸು ಕೂಡ ಹೋಗಿದೆ.
ಹ್ಮ್ ಹ್ಮ್
ಹಾಗಾಗಿ ಸರ್ ಆ ವಿಚಾರವಾಗಿ ನಿನ್ನೆ ಆಡಳಿತ ಮಂಡಳಿ ಆಡಳಿತ ಮಂಡಳಿಯಲ್ಲಿ ಚರ್ಚೆ ಮಾಡಿ ಕಾನೂನು ಹೋರಾಟಕ್ಕೆ ಆಡಳಿ ಆಡಳಿತ ಮಂಡಳಿ
ಹ್ಮ್ ಸ್ಟಿಲ್ ಅವ್ರದ್ದು ಸ್ಟಿಲ್ ಅವ್ರದ್ದು ಇನ್ನೂ ಕೂಡ ಇದೆಯಾ ಅಲ್ಲಿ? ಅವ್ರದ್ದು ಕಂಪ್ನಿ ಇದೆಯಾ ನಿಮ್ಮ ಗೋಡೌನ್ ಅಲ್ಲಿ?
ಸರ್ ಕಂಪ್ನಿ ಇಲ್ಲ, ಅದು ಬಿಲ್ಡಿಂಗ್ ಎಲ್ಲ ಅವರು ಕಂಪ್ನಿ ಮಾಡೋಕ್ಕೆ ಅಂತ ಹೋಗಿ ಬಿಲ್ಡಿಂಗ್ ಟಾಪ್ ಎಲ್ಲ ತೆಗೆದ್ಬಿಟ್ಟಿದ್ದಾರೆ. ಸೊ ಯಾವುದೇ ರೀತಿಯಾದಂತಹ ಕಂಪ್ನಿನೂ ಮಾಡಿಲ್ಲ ಅವರು.
ಹ್ಮ್ ಹ್ಮ್
ಬಾಡಿಗೆ ಒಪ್ಪಂದದ ಕರಾರು ಪತ್ರದಂತೆ ಯಾವ ರೀತಿನೂ ನಡ್ಕೊಂಡಿಲ್ಲ ಸರ್.
ಈಗ ಕಾನೂನು ಹೋರಾಟಕ್ಕೆ ಯಾವ ರೀತಿಯಾಗಿ ಮುಂದಾಗ್ತಿದ್ದೀರಾ? ದೂರು ಯಾವ ರೀತಿಯಾಗಿ ದಾಖಲು ಮಾಡ್ಲಿಕ್ಕೆ ಮುಂದಾಗಿದ್ದೀರಾ? ಯಾವಾಗ?
ಸರ್ ಕಾನೂನು ಹೋರಾಟಕ್ಕೆ ದೂರು ಯಾವ ರೀತಿ ಮುಂದಾಗ್ತಿದ್ದೀರಾ ಅಂದರೆ ಸರ್, ಆಡಳಿತ ಮಂಡಳಿ ನಿರ್ಣಯ ಕೈಗೊಂಡು ಅವ್ರದ್ದು ಏನಿದೆ sir, Deccan field agro cent agro Deccan field agro industries ಇಂದ ಏನು ಬಾಡಿಗೆ ಬರಬೇಕು, ಬಾಡಿಗೆ ಮತ್ತು ಬಿಲ್ಡಿಂಗ್ನ ಅವರು ಡೆಮಾ ಟಾಪ್ನ ಡೆಮಾಲಿಷ್ ಏನು ಮಾಡಿದ್ದಾರೆ ಅದ್ರ ಬಗ್ಗೆ ಸರ್ ಕಾನೂನು ಹೋರಾಟಕ್ಕೆ ಮುಂದಾಗಿದ್ದೀವಿ.
ಹ್ಮ್ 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 ಓ, ಟಾಪ್ ಎಲ್ಲ ತೆಗೆದುಬಿಟ್ಟಿದ್ದಾರೆ ಫುಲ್ಲು. ಆ ಗೋಡೌನ್ನ ಚಿತ್ರಣನೇ ಬದಲಾಗೋಗ್ಬಿಟ್ಟಿದೆ ಹಂಗಾದ್ರೆ.
ಹ್ಞೂ ಸರ್, ಟಾಪ್ ಎಲ್ಲ ಹ್ಞೂ ಸರ್, ಗೋಡೌನನ್ನ ಚಿತ್ರಣನೇ ಬದಲಾಗೋಗಿದೆ ಸರ್.
ಹ್ಮ್ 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 ಸೊ ಈಗ ಅವರಿಗೆ ನೋಟಿಸ್ ಕೊಟ್ಬಿಟ್ಟು ಕಾನೂನು ಹೋರಾಟಕ್ಕೂ ಕೂಡ ಮುಂದಾಗಿದ್ದೀರಾ. ಆಲ್ರೆಡಿ ಒಂದು ಲೀಗಲ್ ನೋಟಿಸ್ ಕೂಡ ಹೋಗಿದೆ.
ಹೌದು ಸರ್. ಹ್ಞೂ ಸರ್, ನೋಟಿಸ್ ಕೊಟ್ಬಿಟ್ಟು ಅಂತಂದರೆ ಅವ್ರಿಗೆ ಬಾಡಿಗೆ ನೋಟಿಸು ಅಂದರೆ ಬಾಡಿಗೆ ಕಟ್ಟಿ ಅಂತ ಅಂದ್ಬಿಟ್ಟು ನೋಟಿಸ್ ಕೊಡ್ತಾ ಇದ್ದಿದ್ದು ಆಲ್ರೆಡಿ ಒಂದು.
ಹ್ಮ್ ಹ್ಮ್ ನೋಡೋಣ ನೋಡೋಣ ಈಗ ಇಂದಿರಾ ಅವರೇ ಯಾವ ರೀತಿಯಾಗಿ ಅದಕ್ಕೆ ಉತ್ತರವನ್ನ ಕೊಡುವಂತ ಪ್ರಯತ್ನ ಮಾಡ್ತಾರೆ. ಉತ್ತರ ಅಂದ್ರೆ ಇಲ್ಲಿ ಬಾಡಿಗೆ ಕಟ್ಟಲೇಬೇಕಾಗತ್ತೆ ಕೋರ್ಟ್ನ ಕಾನೂನು ಹೋರಾಟಕ್ಕೆ ನೀವು ಹೋದಂತ ಸಂದರ್ಭದಲ್ಲಿ. Thank you news eighteen ಜೊತೆ ಮಾತನಾಡಿದ್ದಕ್ಕೆ. ಮೂರನೇ ಅಲೆ.